ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಮತ್ತೊಂದು ದಿವಸ ದೇವರ ಪ್ರೀತಿಯ ನುಡಿಗಳೊಟ್ಟಿಗೆ ನಿಮ್ಮನ್ನು ಸಂಧಿಸುವುದರಲ್ಲಿ ನಾನು ಸಂತೋಷ ಪಡುತ್ತೇನೆ. ಈ ದಿನ ದೇವರು ಒಂದು ವಿಶೇಷವಾದಂಥ ಶುಭ ಸಂದೇಶವನ್ನು, ಒಳ್ಳೆಯ ವರ್ತಮಾನವನ್ನು ನಿಮಗಾಗಿ ದೇವರು ಇಟ್ಟಿದ್ದಾರೆ. ಹೌದು ದೇವಜನವೇ, ನಿಮ್ಮ ಜೀವಿತಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ದೇವರ ಮಾತನ್ನು ಕೇಳಿ ಕೆಲವು ದೊಡ್ಡ ತೀರ್ಮಾನಗಳನ್ನು ತೆಗೆದುಕೊಂಡಿರುತ್ತೀರಿ, ತ್ಯಾಗಗಳನ್ನು ಮಾಡಿರುತ್ತೀರಿ, ನೀವು ಕ್ಷಮಿಸಿರುತ್ತೀರಿ, ಕೆಲವನ್ನು ಬಿಟ್ಟು ಬಿಟ್ಟಿರುತ್ತೀರಿ. ಈ ದಿನ ದೇವರು ಅವೆಲ್ಲವುಗಳಿಗೂ ತನ್ನ ವಾಕ್ಯದಲ್ಲಿ ಒಂದು ಒಳ್ಳೆಯ ಆಲೋಚನೆಯನ್ನು ಕೊಡಲಿಕ್ಕಿದ್ದಾರೆ. ಈ ದಿನದ ವಾಕ್ಯವು ಅನೇಕರಿಗೆ ಪ್ರಯೋಜನಕರವಾಗಲಿದೆ ಎಂದು ನಾನು ನಂಬುತ್ತಾ ಇದ್ದೇನೆ. ಅನುದಿನವೂ ನೀವು ಬೆಳಗಿನ ಶುಭ ಸಂದೇಶಗಳನ್ನು ಕೇಳಿಸಿಕೊಳ್ಳುತ್ತಿದ್ದೀರಿ. ಇನ್ನೂ ಆಳವಾದ ವರ್ತಮಾನಗಳನ್ನು ನೀವು ರಾತ್ರಿ 9 ಗಂಟೆ ಲೈವ್ ಕಾರ್ಯಕ್ರಮದಲ್ಲಿ ನೀವು ಪಡೆಯಬಹುದು. ದಯಮಾಡಿ ಲೈವಲ್ಲಿ ಜಾಯಿನ್ ಆಗಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಹಾಗಾದರೆ ಈ ದಿನ ದೇವರು ನಮಗೆ ಇಟ್ಟಿರುವಂಥ ಒಂದು ಒಳ್ಳೆಯ ಸಂದೇಶ, ನೀವು ದೇವರಿಗೆ ತ್ಯಾಗ ಮಾಡಿದ್ದಕ್ಕೆ ದೇವರು ಎಷ್ಟೋ ಹೆಚ್ಚಾಗಿ ಹಿಂತಿರುಗಿಸಿ ನಿಮಗೆ ಕೊಡಲಿಕ್ಕೆ ಆತನು ಶಕ್ತನಂತೆ. ಬನ್ನಿ, ಒಂದು ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 2 ಪೂರ್ವಕಾಲ ವೃತ್ತಾಂತ 25ನೇ ಅಧ್ಯಾಯ 9ನೇ ವಚನ. ಯೆಹೋವನು ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿನಗೆ ಕೊಡಬಲ್ಲನು ಅಂದನು. ಇಲ್ಲಿ ಇದೊಂದು ಸಣ್ಣ ಮಾತು ಅಷ್ಟೆ. ಒಬ್ಬ ದೇವಭಕ್ತನು ಒಬ್ಬ ಅರಸನಾದ ಅಮಾಚ್ಯನ ಬಳಿಯಲ್ಲಿ ಬಂದು ಈ ಒಂದು ವಿಷಯವನ್ನು ಹೇಳ್ತಾ ಇದ್ದಾನೆ. ಯೆಹೋವನು ಅದಕ್ಕಿಂತ, ಯಾವುದಕ್ಕಿಂತ ನಾನು ಹೇಳ್ತೇನೆ, ನೀನು ಏನು ಕಷ್ಟಪಟ್ಟಿದ್ದೀಯೋ, ಏನು ಕೊಟ್ಟಿದ್ದೀಯೋ, ಏನು ಇನ್ವೆಸ್ಟ್ಮೆಂಟ್ ಮಾಡಿದೆಯೋ, ದೇವರಿಗೆ ಏನು ನೀನು ಸೇವೆಗೆಂದು ಕಾಣಿಕೆ ರೂಪವಾಗಿ ಇಲ್ಲವೇ ನಿನ್ನ ಸಮಯವನ್ನು ನೀನು ಕೊಟ್ಟಿದ್ದೀಯೋ, ಅದಕ್ಕಿಂತ ಹೆಚ್ಚಾಗಿ ನಿನಗೆ ಕೊಡಬಲ್ಲನು ಎಂದು ಅಂದನು ಎಂದು ನೋಡುತ್ತಾ ಇದ್ದೇವೆ. ಹಾಗಾದರೆ ಇದರ ಹಿನ್ನೆಲೆ ಏನು, ಇದರ ಘಟನೆ ಏನು ಎಂಬುದು ನಾವು ಸ್ವಲ್ಪ ತಿಳಿದುಕೊಳ್ಳಬೇಕು. ಅಮಾಚ್ಯನು ಎಂಬ ಒಬ್ಬ ಅರಸನಿದ್ದನು ಅಂತ ಈ 2 ಪೂರ್ವಕಾಲ ವೃತ್ತಾಂತ 25ನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಈ ಅಮಾಚ್ಯನ ಎಂಬ ಅರಸನು 25ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ನೋಡುತ್ತೇವೆ, ಅವನು ಯೆಹೋವನ ಚಿತ್ತಾನುಸಾರವಾಗಿ ನಡೆದನು, ಆದರೆ ಯಥಾರ್ಥ ಚಿತ್ತನಾಗಿರಲಿಲ್ಲ. ಇದೇನಿದು ಸ್ವಲ್ಪ ಡೌಟ್ ಬರ್ಬೋದು ನಿಮಗೆ. ಒಂದು ಹೇಳ್ತಾ ಇದೆ ಅವನು ದೇವರ ಚಿತ್ತಾನುಸಾರವಾಗಿ ನಡೆದನು ಅಂತ, ಆದರೆ ಯಥಾರ್ಥನಾಗಿರಲಿಲ್ಲ. ಯಾಕೆಂದರೆ ಅವನು ಸ್ವಂತವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನಿಸುತ್ತಿದ್ದ. ತಾನು ಮಾಡುವಂಥ ಕೃತ್ಯಗಳಲ್ಲಿ ಯಥಾರ್ಥನವನು ಆಗಿರಲಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಪ್ರಾರಂಭದಲ್ಲಿ ನೋಡ್ರಿ, ಅವನ ತಾಯಿ ಒಂದು ಒಳ್ಳೆಯ ತಾಯಿ, ಅವನನ್ನು ಚೆನ್ನಾಗಿ ಬೆಳೆಸಿದ್ದಳು. ಆ ತಾಯಿ ಹೆಸರನ್ನು ಕೂಡ ಬೈಬಲ್ ಹೇಳುತ್ತದೆ. ಅಂಥವನು ಸುಮಾರು 92 ವರ್ಷ ರಾಜ್ಯಾಳ್ವಿಕೆಯನ್ನು ಮಾಡುತ್ತಾನೆ. 25 ವರ್ಷದವನಿದ್ದಾಗ ಈ ರೀತಿಯಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಅವನಿಗೆ ಎದುರಾಗುತ್ತದೆ. ಏನು ಇಲ್ಲಿ ಬಂದಾಗ ನಾವು ನೋಡುತ್ತಾ ಇದ್ದೇವೆ, 5ನೇ ವಚನಕ್ಕೆ ಬರುತ್ತಾನೆ. ಆಮೇಲೆ ಅಮಾಚ್ಯನು ಯೆಹೂದ್ಯರನ್ನು ಕೂಡಿಸಿ ಸಹಸ್ರಾಧಿಪತಿ ಶತಾಧಿಪತಿಗಳ ಕೈಗಳಿಗೆ ಕೊಟ್ಟು ಯಹೂದ ಬಿನ್ಯಾಮುನ್ ಕುಲಗಳಲ್ಲಿ ಆಯಾ ಗೋತ್ರಗಳ ಪ್ರಕಾರ ಅವರನ್ನು ನಿಲ್ಲಿಸಿ 20 ವರ್ಷದವರು ಮೊದಲುಗೊಂಡು ಹೆಚ್ಚಾದ ವಯಸ್ಸುಳ್ಳವರನ್ನು ಲೆಕ್ಕ ಮಾಡಲು ಅವರಲ್ಲಿ ಬರ್ಚಿ ಗುರಾಣಿಗಳನ್ನು ಹಿಡಿದುಕೊಂಡು ಯುದ್ಧಕ್ಕೆ ಹೊರಡತಕ್ಕ ಶೂರರು 3 ಲಕ್ಷ ಮಂದಿ ಸಿಕ್ಕಿದರು. ಈಗ ಯುದ್ಧ ಮಾಡಬೇಕಾಗಿದೆ. ಅವರಲ್ಲಿರುವಂಥ ಎಲ್ಲರನ್ನು ಪರೀಕ್ಷೆ ಮಾಡುತ್ತಾನೆ. 3 ಲಕ್ಷ ಮಂದಿ ಶೂರರು ಗುರಾಣಿಗಳನ್ನು ಹಿಡಿದುಕೊಂಡು ಯುದ್ಧಕ್ಕೆ ಹೋಗತಕ್ಕವರು ಸಿಕ್ಕಿದರು. ಸ್ವಲ್ಪ ಸಂದೇಶಕ್ಕೆ ಕಾಯಬೇಕು, ಹಿನ್ನೆಲೆಯನ್ನು ಮಾತ್ರ ಹೇಳ್ತಾ ಇದ್ದೇನೆ. ಈ ಅಮಾಚ್ಯನು ನಿಜಾನೇ ದೇವರ ಚಿತ್ತವನ್ನು ಹುಡುಕುವವನೇ, ಆದರೆ ಯಥಾರ್ಥನಲ್ಲ. ಇವನ ಬಳಿಯಲ್ಲಿ ಈಗ ಯುದ್ಧಕ್ಕೆ ಸಿದ್ಧರಾಗಿರುವಂಥ 3 ಲಕ್ಷ ಜನರು ಸಿಕ್ಕಿದರು, ಸಂತೋಷ, ಒಂದು ಒಳ್ಳೆಯ ಸೈನ್ಯ. ಆದರೆ ಈ ವ್ಯಕ್ತಿ ಮಾಡಿದಂಥ ಇನ್ನೊಂದು ಕಾರ್ಯ ಏನೆಂದರೆ, ಅದರ 6ನೇ ವಚನದಲ್ಲಿ, ಇದಲ್ಲದೆ ಅವನು 100 ತಲಾಂತು ಬೆಳ್ಳಿಯನ್ನು ಕೊಟ್ಟು ಇಸ್ರಾಯೇಲರಿಂದಲೂ ಲಕ್ಷ ಮಂದಿ ಭಟರನ್ನು ತರಿಸಿದನು. ಅವನ ಹತ್ರ 3 ಲಕ್ಷ ಇದ್ದಾರೆ. ಇವರು ಯಹೂದ್ಯರು. ಆದರೆ ಪಕ್ಕದಲ್ಲಿರುವಂಥ ಇಸ್ರಾಯೇಲರಲ್ಲಿ 1 ಲಕ್ಷ ಜನರನ್ನ ಏನು 100 ತಲಾಂತು ಬೆಳ್ಳಿಯನ್ನು ಕೊಟ್ಟು, ಅಂದರೆ ಆಗಿನ ಕಾಲದಲ್ಲಿ ಲಕ್ಷ ಲಕ್ಷ ದುಡ್ಡನ್ನು ಕೊಟ್ಟು ಭಟರನ್ನು, ಲಕ್ಷ ಜನರ ಭಟರನ್ನ ತೆಗೆದುಕೊಂಡು ಬರ್ತಾನೆ. ಈಗ ವಿಷಯ ಬಹಳ ಮುಖ್ಯವಾಗಿರುವಂಥ ಘಟನೆ. ಈ ವ್ಯಕ್ತಿ ಯಹೂದ್ಯರು ಅಂದರೆ ಯಹೂದ್ಯನು ದೇವರ ಚಿತ್ತವನ್ನು ಅರಿತುಕೊಂಡು ಅವನು ದೇವರ ಚಿತ್ತಾನುಸಾರವಾಗಿ ನಡೆದನು ಅಂತಿದೆ. ಆದರೆ ಇವನು ಇಸ್ರಾಯೇಲರನ್ನು ಕರ್ಕೊಂಡು ಬರಲಿಕ್ಕೆ ದೇವರ ಹತ್ರ ಯಾವ ಆಲೋಚನೆಯೂ ಕೇಳಲಿಲ್ಲ.
ಈಗ ಯಾವಾಗ ಈ ಬೆಳ್ಳಿಯನ್ನು ಕೊಟ್ಟು ಇಸ್ರಾಯೇಲರಲ್ಲಿ ಲಕ್ಷ ಜನರನ್ನು ಅವನು ಕರ್ಕೊಂಡು ಬಂದನೋ, ಈಗ ಅಸಲಿ ವಿಷಯ ಏನೆಂದರೆ ದೇವರ ಕಡೆಯಿಂದ ಒಬ್ಬ ಮನುಷ್ಯನು ಹೋಗುತ್ತಾನೆ. ಅದನ್ನು ನಾವು 7ನೇ ವಚನದಲ್ಲಿ ನೋಡುತ್ತಾ ಇದ್ದೇವೆ. ಆಗ ದೇವರ ಮನುಷ್ಯನೊಬ್ಬನು ಅವನ ಬಳಿಗೆ ಬಂದು ಅವನಿಗೆ, ಅರಸೇ, ಇಸ್ರಾಯೇಲ್ ಸೈನ್ಯದವರು ನಿನ್ನ ಜೊತೆಯಲ್ಲಿ ಯುದ್ಧಕ್ಕೆ ಹೋಗಬಾರದು. ಯೆಹೋವನು ಎಫ್ರಾಹೀಮ್ಯರಾದ ಇಸ್ರಾಯೇಲ್ಯರನ್ನೆಲ್ಲ ಕೈಬಿಟ್ಟಿದ್ದಾನೆ ಎಂದು ಹೇಳ್ತಾ ಇದ್ದಾರೆ. ಅಲ್ಲಿ ಬಂದ ವ್ಯಕ್ತಿ ಹೇಳ್ತಾ ಇದ್ದಾನೆ, ನೋಡಿ, ಇಸ್ರಾಯೇಲರು ಎಫ್ರಾಹೀಮ್ಯರಾದ ಇಸ್ರಾಯೇಲರನ್ನೆಲ್ಲ ದೇವರು ಕೈ ಬಿಟ್ಟಿದ್ದಾನೆ, ನೀನು ಅವರನ್ನು ಕೈ ಹಿಡಿತಿದ್ದೀಯ, ನೀನು ಮಾಡ್ತಾ ಇರೋದು ತಪ್ಪು, ದೇವರ ಚಿತ್ತ ಇದಲ್ಲ, ದೇವರು ಬೇಡ ಅಂತ ಇದ್ದಾರೆ, ನೀನು ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ಈ ಅರಸನೇನು ಮಾಡ್ತಾನೆ, ನಾವು ನೋಡ್ತಾ ಇದ್ದೇವೆ. ಆ ಅರಸನೇನು ಮಾಡ್ತಾನೆ 8ನೇ ವಚನದಲ್ಲಿ, ಈ ನೀನೇ ಹೋಗಿ ಕಾರ್ಯವನ್ನು ನಡೆಸು, ಧೈರ್ಯದಿಂದ ಯುದ್ಧ ಮಾಡು ಅಂತ ಆ ವ್ಯಕ್ತಿ ಹೇಳ್ತಾನೆ. ದೇವರ ಕಡೆಯಿಂದ ಬಂದ ವ್ಯಕ್ತಿನೇ, ಅವರನ್ನು ಸೇರಿಸ್ಕೋಬೇಡ, ಆ 1 ಲಕ್ಷ ಏನಿದ್ದಾರೆ, ನಿನ್ನ ಹತ್ರ 3 ಲಕ್ಷ ಸೈನಿಕರಿದ್ದಾರಲ್ವಾ, ಅವರ ಜೊತೆಗೆ ನೀನು ಹೋಗಿ ಯುದ್ಧ ಮಾಡು, ಧೈರ್ಯದಿಂದ ಯುದ್ಧ ಮಾಡು. ಹಾಗೆ ಮಾಡದಿದ್ದರೆ ದೇವರು ಶತ್ರುಗಳಿಂದ ನಿನ್ನನ್ನು ಅಪಜಯಪಡಿಸುವನು. ನೀನೊಂದು ಮಾತು ಕೇಳಿದರೆ, ದೇವರ ಮಾತು ಕೇಳಿದರೆ ನಿನಗೆ ಜಯ ಸಿಗ್ತದೆ. ಒಂದು ಮಾತು ಇಲ್ಲ, ನನಗಿನ್ನೂ ಲಕ್ಷ ಜನರು ಜಾಸ್ತಿ ಸಪೋರ್ಟ್ ಬೇಕು, ನನಗೆ ದೇವರ ಮೇಲೆ ಭರವಸೆ ಇಲ್ಲ, ನನಗೆ ಸೈನ್ಯದ ಮೇಲೆ ಭರವಸೆ, ಅದರಲ್ಲಿ ಪ್ರತ್ಯೇಕವಾಗಿ ನಾನು ಎಫ್ರಾಯೀಮ್ಯ ಇಸ್ರಾಯೇಲರ ಮೇಲೆ ನನಗೆ ನಂಬಿಕೆ ಇದೆ ಎಂದು ಹೇಳಿ ನೀನು ಹೋದರೆ ನೀನು ಸೋತೋಗ್ತೀಯ, ನೀನು ಹೋಗಬೇಡ. ಜಯಾಪಜಯಗಳನ್ನು ಉಂಟು ಮಾಡುವುದಕ್ಕೆ ದೇವರು ಶಕ್ತನಾಗಿರುತ್ತಾನಲ್ಲ ಅಂದನು. ಇದು ವಿಷಯ. ಈಗ ಈ ಅಮಾಚ್ಯನು ಅರಸನು ಏನು ಮಾಡ್ತಾನೆ, ಅವನ ಒಂದು ಆಲೋಚನೆ ಏನು ಅಂತ ನೀವು ನೋಡುವಾಗ 9ನೇ ವಚನಕ್ಕೆ ಬಂದರೆ, ಅಮಾಚ್ಯನು ದೇವರ ಮನುಷ್ಯನನ್ನು ಕೇಳುತ್ತಾನೆ, ಹಾಗಾದರೆ ನಾನು ಇಸ್ರಾಯೇಲ್ ಸೈನ್ಯಕ್ಕೋಸ್ಕರ 100 ತಲಾಂತಗಳನ್ನು ಕೊಟ್ಟ ವಿಷಯದಲ್ಲಿ ಮಾಡುವುದೇನು? ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ನನಗೆ ಗೊತ್ತಿರಲಿಲ್ಲ, ಸಾರಿ. ಈಗ ನನ್ನ ಹತ್ರ ಇರೋಂಥ ಬೆಳ್ಳಿಯನ್ನೆಲ್ಲ ಅವರು ಕೊಟ್ಬಿಟ್ನಲ್ವಾ, ಈಗ ನಾನು ಏನು ಮಾಡಬೇಕು, ನಾನು ಏನು ಮಾಡಲಿ ಹೇಳ್ರಿ? ಈಗ ನೀವು ಹೇಳ್ತಾ ಇದ್ದೀರ ಅವ್ರನ್ನ ಕರ್ಕೊಂಡು ಹೋದರೆ ನಾನು ಸೋತೋಗುತ್ತೀನಿ ಅಂತ. ನಾನೊಂದು ವೇಳೆ ಬಿಟ್ಟು ಹೋದರೆ ಅವ್ರು ಕೊಟ್ಟಿರೋ ದುಡ್ಡು ಹೇಗೆ ಅಂತ ಕೇಳ್ತಾ ಇದ್ದಾನೆ. ಈ ದಿನ ಆತ್ಮೀಕವಾಗಿ ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ಕೆಲವು ಸಂದರ್ಭಗಳಲ್ಲಿ ನಾವು ಯಾವುದೋ ಒಂದು ಲೋನು, ಯಾವುದೋ ಒಂದು ಸ್ಥಳ, ಯಾವುದೋ ಒಂದು ಬಿಸ್ನೆಸ್ಸು, ಯಾವುದೋ ಒಂದು ಕಾರ್ಯ ನಾವು ಪ್ರಾರಂಭ ಮಾಡಿರ್ತೀವಿ. ಆದರೆ ದೇವರು ಹೇಳ್ತಾನೆ ಬೇಡ.
ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೋಬೇಡ, ಆ ಆಫೀಸಲ್ಲಿ ಹೋಗಬೇಡ, ಅವ್ರ ಜೊತೆ ನೀನು ಸ್ನೇಹ ಮಾಡಬೇಡ, ಈ ರೀತಿ ನಡ್ಕೋಬೇಡ ಅಂತ ಹೇಳಿರ್ತೀರಿ. ಈಗಾಗಲೇ ನೀವು ತಗೊಂಡ್ಬಿಟ್ಟಿರ್ತೀರ, ಈಗಾಗಲೇ ನೀವು ಅಡ್ವಾನ್ಸ್ ಕೊಟ್ಬಿಟ್ಟಿರ್ತೀರ, ಈಗಾಗಲೇ ಪಾರ್ಟ್ನರ್ಶಿಪ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಇಂಥ ಸಂದರ್ಭದಲ್ಲಿ ದೇವರ ವಾಕ್ಯ ಮಗಳೇ ಬೇಡ, ಮಗನೇ ಬೇಡ ಎಂದು ಹೇಳಿದರೆ ಏನು ಮಾಡ್ತೀರಾ? ಈ ಸಂದರ್ಭದಲ್ಲಿ ಏನು ಆಲೋಚನೆ ಮಾಡ್ತಾ ಇದ್ದೀರಿ ನೀವು? ಇಲ್ಲ ಇಲ್ಲ ಇಲ್ಲ. ಕೆಲವರು ಅಂದ್ಕೊಳ್ಬೋದು, ದೇವ್ರೇ ಏನೋ ಮನಸ್ಸು ಚೇಂಜ್ ಮಾಡ್ಕೋ ದೇವ್ರೆ, ಆಲ್ರೆಡಿ ಅರ್ಧ ಕೊಟ್ಬಿಟ್ಟಿದ್ದೀನಪ್ಪ, ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋದು, ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ, ಅವರ ಹತ್ರ ಕೊಟ್ಟು ಬರುತ್ತೆ ಅಂತ ಎದುರು ನೋಡ್ತಾ ಇದ್ದೀನಿ. ಹೀಗೆ ಅನೇಕ ಕಾರ್ಯಗಳನ್ನು ನಾವು ದೇವರ ಹತ್ರ ಹೇಳ್ಬೋದು. ಆದರೆ ದೇವರು ಒಂದೇ ಮಾತು ಹೇಳ್ತಾರೆ, ನೀವೇನು ಮಾಡಬೇಕು, ಅದನ್ನು ಮಾಡಬಾರ್ದು. ಒಂದು ವೇಳೆ ನಾನು ಹೇಳಿದ ಮೇಲೂ ಕೂಡ ನೀವೇನಾದರೂ ಮುಂದುವರೆದರೆ ಖಂಡಿತವಾಗಿ ನಿಮಗೆ ಅಪಜಯ ಉಂಟಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ದೇವರ ಆತ್ಮನು ಇವತ್ತು ನಿಮ್ಮೊಟ್ಟಿಗೆ ಈ ರೀತಿಯಾಗಿ ಯಾವತ್ತಾದರೂ ಮಾತಾಡಿದಾರ? ಒಂದು ವೇಳೆ ಆ ರೀತಿಯಾಗಿ ಮಾತಾಡಿದಾಗ ನೀವು ಅದನ್ನು ಒಪ್ಪಿಕೊಂಡಿದ್ದೀರಾ? ಸರಿ ದೇವ್ರೆ, ನೀನು ಹೇಳಿದ್ದೀಯಾ, ಅದು ನಷ್ಟ ಆದರೂ ಪರವಾಗಿಲ್ಲ, ಅದನ್ನು ಬಿಟ್ಬಿಡ್ತೀನಿ, ಆದರೆ ನೀನು ಹೇಳಿದ ಮೇಲೆ ನಾನು ಹೋಗಲ್ಲ ಅಂತ ಹೇಳ್ತೀರಾ? ನನ್ನ ಪ್ರಿಯ ದೇವಜನರೇ, ಇದೇ ರೀತಿಯಾಗಿ ಒಂದು ಕಾರ್ಯ ನಿಮಗೆ ಗೊತ್ತಿದೆ. ಬೀಳಾಮನ ವಿಷಯದಲ್ಲಿ ದೇವರು ಹೇಳ್ತಾನೆ, ನೀನು ಹೋಗಬೇಡ, ದುಡ್ಡಿಗೆ ಆಸೆ ಪಟ್ಟು ದೇವರ ಮಕ್ಕಳ ವಿರುದ್ಧವಾಗಿ ನೀನು ಪ್ರವಾದನೆ ಹೇಳಕ್ಕೆ ಹೋಗಬೇಡ ಅಂತ ಹೇಳ್ತಾನೆ. ಆದರೆ ಅವನು ಕೇಳಲಿಲ್ಲ. ತಾನು ಇನ್ನೂ ಮುಂದಕ್ಕೆ ಹೋಗಿ ಹೋಗ್ತೀನಿ ಅಂತ ಹೋದಾಗ ನಿಮಗೆಲ್ಲ ಗೊತ್ತಿದೆ, ದೇವರು ಕತ್ತೆಯ ಮೂಲಕವಾಗಿ ಅವನೊಟ್ಟಿಗೆ ಮಾತನಾಡ್ತಾರೆ. ನನ್ನ ಪ್ರಿಯ ದೇವಜನವೇ, ಈ ದಿನ ದೇವರು ವಾಕ್ಯದ ಮೂಲಕ, ಸೇವಕರ ಮೂಲಕ, ಕೆಲವು ಪರಿಸ್ಥಿತಿಗಳ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡ್ತಾರೆ. ಆದರೆ ಮಾತನಾಡಿದ ಮೇಲೆ ನೀವು ನಾನು ದೇವರು ಮಾತಾಡಿದಾರಪ್ಪ, ನಾನು ಮುಂದಕ್ಕೆ ಹೆಜ್ಜೆ ಇಡಬಾರ್ದು ಅಂತ ಅಂದುಕೊಳ್ತೀವ? ಇಲ್ಲ, ಈ ಅಮಾಚನ್ನು ಕೇಳಿದ ಹಾಗೆ, ದೇವರೇ, ಇಲ್ಲವೇ ದೇವರ ಮನುಷ್ಯನೇ, ಈಗಾಗಲೇ ನಾನು ಈ ಸೈನ್ಯಕ್ಕೋಸ್ಕರ 100 ತಲಾಂತಗಳ ಬೆಳ್ಳಿಯನ್ನು ಕೊಟ್ಟಿದ್ದೀನಿ, ಏನು ಮಾಡೋದು ನಾನು ಅಂತ ಕೇಳ್ತಾನೆ. ಅವನು ಈಗ ಹೇಳ್ತಾ ಇದ್ದಾನೆ, ಯೆಹೋವನು ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿನಗೆ ಕೊಡಬಲ್ಲನು. ಅದು ವಿಷಯ. ಈಗ ಆಸೆ ಒಂದು ಕಡೆ, ದೇವರ ಮಾತು ಒಂದು ಕಡೆ, ಯುದ್ಧ ಒಂದು ಕಡೆ, ದೇವರೊಂದಿಗೆ ಹೋರಾಟ ಒಂದು ಕಡೆ. ಸೈನ್ಯ ದೊಡ್ಡದಿದ್ರೆ ಯುದ್ಧ ಜಯಗಳಿಸ್ಬೋದು, ಇನ್ನೊಂದು ಕಡೆ ನಂಬಿಕೆ. ಕೆಲವು ಸಂದರ್ಭಗಳಲ್ಲಿ ನಮ್ಮ ಹತ್ರ ದೊಡ್ಡ ಹಣ ಇದ್ದರೂ ಕೂಡ, ಹೆಚ್ಚು ಮೊತ್ತ ಇದ್ದರೂ ಕೂಡ, ನಮ್ಮ ಹತ್ರ ವೈದ್ಯರಿರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಹತ್ರ ಬ್ಯಾಕ್ಗ್ರೌಂಡ್ ಇರ್ಬೋದು, ನಮಗೆ ಏನು ಸಂಬಂಧಿಕರಿರ್ಬೋದು, ಸ್ನೇಹಿತರಿರ್ಬೋದು. ಯಾರ ಕಡೆ ನೋಡ್ತೀರಾ? ಜನದ ಕಡೆನಾ, ದೇವರ ಕಡೆನಾ? ದುಡ್ಡ, ದೇವರ? ಯಾವುದು ಯಾವುದು? ನಮಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ತುಂಬ ಅಪನಂಬಿಕೆ ಬರುತ್ತೆ. ಇಂಥ ಸಂದರ್ಭಗಳಲ್ಲಿ ನೀವು ನಾನು ಏನು ಮಾಡಬೇಕು? ಅಮಾಚನಿಗೆ ಒಂದು ಗೊಂದಲ ಆಗೋಯ್ತು. ಇದೇನಪ್ಪ ಈ ಮಾತು ಸ್ವಲ್ಪ ಮುಂಚೆನೇ ಹೇಳಿದರೆ ನಾನು ಕೊಡ್ತಾನೆ ಇರಲಿಲ್ವೇ? ಇವಾಗ ಹೋಯ್ತೇ ದುಡ್ಡು, ಇಷ್ಟು ಹಣ ನಾನು ಅಡ್ವಾನ್ಸ್ ಕೊಟ್ಟಿದ್ನಿ, ಇಷ್ಟು ದುಡ್ಡು ನಾನು ಹಾಕ್ಬಿಟ್ಟಿದ್ದೀನಿ, ಹೋಯ್ತೇ. ನನ್ನ ಪ್ರೀತಿ ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ದುಡ್ಡಿಗಿಂತಲೂ, ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ಗಿಂತಲೂ, ನಾವು ಕೊಟ್ಟಿರುವಂಥ ವಸ್ತುಗಳಿಗಿಂತಲೂ ಕೆಲವು ಸಂದರ್ಭಗಳಲ್ಲಿ ದೇವರ ಮಾತನ್ನು ಕೇಳುವುದು ಅವಶ್ಯ. ಆ ರೀತಿಯಾಗಿ ನಾವು ಮಾಡಿದರೆ ದೇವರ ವಾಕ್ಯ ಹೇಳ್ತದೆ, ಕರ್ತನು ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿನಗೆ ಕೊಡಬಲ್ಲನು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ನೋಡಿ, ಮನುಷ್ಯರು ಕೊಟ್ಟಿದ್ದನ್ನು ನಾವು ನೋಡುತ್ತೇವೆ, ಲೆಕ್ಕ ಹಾಕ್ತೀವಿ. ದೇವರು ನಮಗೆ ಕೊಡೋದನ್ನು ನಾವು ಲೆಕ್ಕ ಹಾಕಕ್ಕಾಗುತ್ತಾ? ದೇವರ ಕೈ ದೊಡ್ಡ ಕೈ, ಆತನು ಕೊಟ್ಟರೆ ತುಂಬಿ ಹೊರಸೂಸುವಂತೆ ಕೊಡ್ತಾನೆ, ಕೊರತೆ ಇಲ್ಲದ ಹಾಗೆ ಕೊಡ್ತಾನೆ, ಪರಿಪೂರ್ಣವಾಗಿ ಕೊಡ್ತಾನೆ. ಈ ದಿನ ನೀವು ನಾನು ಏನು ಮಾಡೋಣ ಹೇಳಿ? ಅಮಾಚ್ಯನು ಇದನ್ನು ಕೇಳಿದಾಗ ಏನು ಮಾಡಿದ್ನು? ಇಲ್ಲ ಇಲ್ಲ, ನಾನು ದುಡ್ಡು ಕೊಟ್ಬಿಟ್ಟ ಆಗೈತೆ, ಇಸ್ರಾಯೇಲರು ಬಂದು ಆಗೈತೆ, ಇನ್ನು ನಾನು ಹಿಂದಕ್ಕೆ ಹೋಗುವಂಥ ಪರಿಸ್ಥಿತಿನೇ ಇಲ್ಲ ಅಂತೇನಾದರೂ ಅಂದ್ಕೊಂಡ. ದೇವ್ರ ವಾಕ್ಯವನ್ನು ಓದಿಕೊಳ್ಳೋಣ. ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ನೀವೊಂದು ವೇಳೆ ಆ 2 ಪೂರ್ವಕಾಲ ವೃತ್ತಾಂತದಲ್ಲಿ 25ನೇ ಅಧ್ಯಾಯದ 10ನೇ ವಚನವನ್ನು ನೀವು 11ನೇ ವಚನವನ್ನು ನೋಡಿದರೆ ಅಲ್ಲಿ ತುಂಬ ಒಂದು ರೀತಿ ವಿಶೇಷವಾಗಿರುವಂಥ ಕಾರ್ಯವನ್ನು, ಒಂದು ತೀರ್ಮಾನವನ್ನು ಅವನು ತೆಗೆದುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆಗ ಅಮಾಚ್ಯನು ಎಫ್ರಾಯೀಮರಿಂದ ಬಂದ ಸೈನಿಕರನ್ನು ಬೇರೆ ಮಾಡಿ ಅವರನ್ನು ಅವರ ದೇಶಕ್ಕೆ ಕಳುಹಿಸಿದನು. ನೋಡಿ, ಮೊದಲು ದೇವರ ಮಾತಿಗೆ ವಿಧೇಯರಾಗುವುದು ಬಹಳ ಅವಶ್ಯ. ಈಗ ಸೈನ್ಯದಲ್ಲಿ 3 ಲಕ್ಷ ಸೈನ್ಯದಲ್ಲಿ ಈ ಲಕ್ಷ ಜನರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಹೀಗೆ ಆಗ್ತದೆ, ಅಯ್ಯೋ ಈಗ ಎಷ್ಟು ಅವ್ರದ್ದು, ಎಷ್ಟು ಇವ್ರದ್ದು, ಎಷ್ಟು ದೇವರು ಕೊಡಬೇಕು, ಎಷ್ಟು ನನ್ನದು ಗೊತ್ತಾಗ್ತಾ ಇಲ್ಲ ಅಂತ ಅಂದುಕೊಳ್ಳಬೇಡ್ರಿ. ಬೇರ್ಪಡಿಸಬೇಕು. ದೇವರದು ದೇವರಿಗೆ, ಮನುಷ್ಯರದು ಮನುಷ್ಯರಿಗೆ. ದೇವರ ಮಾತು ನೆರವೇರಿಸಬೇಕಾದ್ರೆ ನಾವು ಹಿಂದೆ ಮುಂದೆ ನೋಡಬಾರ್ದು. ಅಮಾಚ್ಯನು ಈ ದೇವಜನರು ಹೇಳಿದಂಥ ಮಾತನ್ನು ಕೇಳಿಸಿಕೊಂಡು ಏನು ಮಾಡ್ತಾನೆ? ಎಪ್ರಾಹಿಮ್ಯರಿಂದ ಏನು ಬಂದಿದ್ದಾರೋ ಈ ಸೈನಿಕರು, ಇವ್ರನ್ನ ಬೇರೆ ಮಾಡ್ತಾನೆ. ಬೇರೆ ಮಾಡಿ ಅವರನ್ನು ಅವರ ದೇಶಕ್ಕೆ ಕಳುಹಿಸಿದನು. ಕೆಲವು ಸಂದರ್ಭದಲ್ಲಿ ಇದನ್ನು ಕಳಿಸ್ಬಿಟ್ರೆ ಓಕೆ, ಕೆಲವು ಸಂದರ್ಭಗಳಲ್ಲಿ ನಾವೇನಾದರೂ ಒಳ್ಳೆಯವರಾಗಿ ನಡ್ಕೊಂಡ್ರೆ, ನಾವೇನಾದರೂ ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ, ಈ ನಾವು ವಿರೋಧ ಮಾಡಿ ಬೇಡಪ್ಪ ಪಾರ್ಟ್ನರ್ಶಿಪ್ಪು ಬೇಡ, ನಿಮ್ಮ ಸಾಂಗತ್ಯ ದಯಮಾಡಿ ಕ್ಯಾನ್ಸಲ್ ಮಾಡಿಕೊಳ್ಳೋಣ, ನಿಮ್ಮೆಲ್ಲ ನಿಮ್ಮ ಪಾರ್ಟ್ನರ್ಶಿಪ್ ಬೇಡ ಅಂತ ಅಂದುಕೊಂಡ್ರೆ ಅವ್ರು ಸುಮ್ಮನೆ ಬಿಡ್ತಾರಾ? ಸುಮ್ಮನೆ ಬಿಡಲ್ಲ. ನೋಡಿ ಇಲ್ಲಿ ಏನಾಯಿತು, ಅವರು ಯಹೂದ್ಯರ ಮೇಲೆ ಬಹು ಕೋಪಗೊಂಡು ಬಹು ಸಿಟ್ಟಿನಿಂದ ತಮ್ಮ ದೇಶಕ್ಕೆ ಹೋದರು ಅಂತ ನೋಡ್ತಾ ಇದ್ದಾರೆ. ಬಹು ಕೋಪಗೊಳ್ತಾರೆ. ಹೌದು, ಓ ದೊಡ್ಡ ದೇವ್ರ ಮಕ್ಕಳಿವರು, ದೊಡ್ಡ ಇವರು ನೀತಿವಂತರಿವರು, ದೊಡ್ಡ ದೇವ್ರ ಕಾರ್ಯ ನೋಡಿದವರು ಇವರು, ಇಷ್ಟು ದಿನ ಹಿಂಗಿದ್ರು, ಇವಾಗ ನೋಡು. ಕೆಲವು ಸಂಬಂಧಗಳು ಹಾಗೇನೆ, ಅನ್ಯರೊಟ್ಟಿಗೆ ಕೆಲವರು ಕೆಟ್ಟ ಆಲೋಚನೆಗಳು, ಕೆಟ್ಟ ಸಂಬಂಧಗಳು ಇಟ್ಟುಕೊಂಡಿರ್ತಾರೆ. ದಿಢೀರ್ನೆ ದೇವ್ರ ವಾಕ್ಯ ಹೇಳ್ತದೆ ಅವರ ಸಂಬಂಧ ಬೇಡ, ಕ್ಯಾನ್ಸಲ್ ಮಾಡ್ಕೋ ಅಂತ. ಸುಮ್ಮನೆ ಬಿಡ್ತಾರೆ ಅವರು? ನಾನು ಕೇಸ್ ಹಾಕ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಫೋರ್ಜರಿ ಕೇಸ್ ಹಾಕ್ತೀನಿ, ಈಗೋ ನನ್ನ ಹತ್ರ ಫೋಟೋಗಳಿದೆ, ಈಗೋ ನನ್ನ ಹತ್ರ ಆ ಪ್ರೂಫ್ ಇದೆ, ಈ ಪ್ರೂಫ್ ಇದೆ, ನೀನು ಬಿಡಲ್ಲ ಅಂತೇಳಿ ಚಾಲೆಂಜ್ ಮಾಡ್ತಾರೆ. ಬಹು ಕೋಪಗೊಳ್ಳುತ್ತಾರೆ. ಅವರು ಬಲು ಸಿಟ್ಟಿನಿಂದ ಅವರ ದೇಶಕ್ಕೆ ಹೋದರು. ಇಂಥ ಸಂದರ್ಭದಲ್ಲಿ ಒಂದು ವೇಳೆ ನಿಮ್ಮ ಜೀವಿತಗಳಲ್ಲಿ ಏನಾದರೂ ಇಂಥ ಪರಿಸ್ಥಿತಿಗಳು ಬಂದರೆ ಏನು ಮಾಡ್ತೀರಾ? ಅಯ್ಯೋ, ಅವರೇನಾದರೂ ಬೇರೆಯವರೊಟ್ಟಿಗೆ ಸೇರಿಕೊಂಡು ಅವರು ಬೇರೆ ಯುದ್ಧಕ್ಕೆ ಬಂದುಬಿಟ್ರೆ ಏನು ಮಾಡೋದು ಅಂತ ಭಯಪಡ್ತಾ ಇದ್ದೀರಾ? ದೇವರು ನಿಮ್ಮೊಟ್ಟಿಗೆ ಮಾತನಾಡಿದರೆ ಆ ವಾಕ್ಯವನ್ನು ನೋಡ್ರಿ, 11ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಅವರು ಬಹು ಕೋಪಗೊಂಡರು, ಬಲು ಸಿಟ್ಟಿನಿಂದ ಹೋದರು. 11 ವಚನದಲ್ಲಿ ಅಮಾಚ್ಯನಾದರು ಧೈರ್ಯದಿಂದ ತನ್ನ ಸೈನ್ಯವನ್ನು ಕರ್ಕೊಂಡು ಉಪ್ಪಿನ ತಗ್ಗಿಗೆ ಹೋಗಿ ಸೇಯೀರ್ಯರಲ್ಲಿ 10,000 ಮಂದಿಯನ್ನು ವಧಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಅವನೇನು ಮಾಡ್ತಾನೆ? ಧೈರ್ಯ ಕಳ್ಕೊಳ್ಳಿಲ್ಲ. ಅಯ್ಯೋ, ಸೈನ್ಯ ಕಡಿಮೆ ಆಗೋಯ್ತು, ಬಂದಿದ್ದ ಲಕ್ಷ ಜನರು ಹಿಂತಿರುಗಿ ಹೊರಟೋದ್ರು, ಅವರು ಬೇರೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರು, ಇನ್ನೇನೇನಾಗುತ್ತೋ ಅನ್ನುವ ಭಯ ಇಲ್ಲ. ಯಾಕೆಂದರೆ ದೇವರ ಮೇಲೆ ಭರವಸೆ ಇದ್ದರೆ ಭಯವು ನಮ್ಮನ್ನು ಏನು ಮಾಡುವುದಿಲ್ಲ. ಒಂದು ನಿರೀಕ್ಷೆಯಿಂದ ಕರ್ತನ ಮೇಲೆ ನಾವು ಭರವಸೆ ಇಟ್ಟು ಮುಂದಕ್ಕೆ ಹೋಗಬೇಕು. ಅಮಾಚ್ಯನು ಭಯಪಡಲಿಲ್ಲ. ಅಮಾಚ್ಯನು ಭಯಪಡದೆ ಧೈರ್ಯದಿಂದ ಸೈನ್ಯವನ್ನು ಕರ್ಕೊಂಡೋದ. ಯುದ್ಧದಲ್ಲಿ 10,000 ಮಂದಿಯನ್ನು ವಧಿಸಿದನು. ಬೇರೆ 10,000 ಮಂದಿಯನ್ನು ಜೀವಸಹಿತವಾಗಿ ಹಿಡಿದು ಅವನು ಕರ್ಕೊಂಡು ಬಂದನು ಅಂತ ಹೇಳ್ತಾ ಇದ್ದೀವಿ. 13ನೇ ವಚನದಲ್ಲಿ ಅಮಾಚ್ಯನು ತನ್ನ ಜೊತೆಯಲ್ಲಿ ಯುದ್ಧಕ್ಕೆ ಬರಬಾರದೆಂದು ಹಿಂದಕ್ಕೆ ಕಳುಹಿಸಿದ ಗುಂಪಿನವರು ಅವರೇನು ಮಾಡ್ತಾರೆ? ನಾವು ನೋಡೋದು ಇನ್ನೊಂದು ಗುಂಪಿನೊಟ್ಟಿಗೆ ಹೋಗಿ ಸೇರಿಕೊಳ್ತಾರೆ. ಆದರೆ ಅಲ್ಲಿ ಬರುವಾಗ ನಾವು ನೋಡುತ್ತಾ ಇದ್ದೇವೆ, ಆ ಅಮಾಚ್ಯನು ದೊಡ್ಡ ಜಯವನ್ನು ಹೊಂದಿ ಹಿಂತಿರುಗಿ ಬರುತ್ತಾನೆ ಅಂತ ನಾವು ನೋಡುತ್ತಾ ಇದ್ದೀವಿ. ನಂತರ ಬೇರೆ ಬೇರೆ ಕಾರ್ಯಗಳು ನಡೆಯುತ್ತವೆ ಅಲ್ಲಿ. ಆದರೆ ನಾವು ಗಮನಿಸಬೇಕಾಗಿರೋದು, ದೇವರು ಹೇಳಿದ ಮೇಲೆ ಜಯವನ್ನು ದೇವರು ಕೊಟ್ಟೇ ಕೊಡ್ತಾನೆ ಅಷ್ಟೇ. ಅಯ್ಯೋ ಈ ಥರ ಆಯ್ತಲ್ಲ, ಆ ಥರ ಆಯ್ತಲ್ಲ ಅಂತಲ್ಲ, ದೇವರು ಜಯವನ್ನು ಕೊಟ್ಟೇ ಕೊಡ್ತಾನೆ. ಅದಕ್ಕೆ ಎಫೆಸ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ 21ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತದೆ, ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ನಾವು ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗಯುಗಾಂತರಕ್ಕೂ ಸ್ತೋತ್ರ. ಇಲ್ಲಿ ಹೇಳ್ತಾ ಇರುವಂಥ ಮಾತು, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿ ಪ್ರಕಾರ ನಾವು ಬೇಡೋದಕ್ಕಿಂತಲೂ ನಾವು ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾದ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನು ಅಷ್ಟೇ. ಅರ್ಥ ಆಯ್ತಲ್ಲ? ನೀವೇನಾದರೂ ಈ ದಿನ ನಷ್ಟವಾಯಿತು ಅಂದಿದ್ರೆ ದೇವರು ಅದು ಪಾಪಿಷ್ಟ ಕಾರ್ಯ, ಅದು ಪಾಪಿಗಳ ಸಂಗಡದ ಕಾರ್ಯ, ಹೋಗಬೇಡ, ಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಅಂತ ಹೇಳಿದರೆ ನೀವು ಅಂದ್ಕೊಳ್ಬೋದು, ಅಯ್ಯೋ ಒಳ್ಳೆ ಸಂಬಂಧ ಹೋಯ್ತೆ, ಒಳ್ಳೆ ಬಿಸ್ನೆಸ್ ಹೋಯ್ತೆ, ಒಳ್ಳೆ ಆದಾಯ ಹೋಯ್ತೆ, ಒಳ್ಳೆಯ ಒಂದು ವಸ್ತುಗಳು ಸಿಕ್ಕದಿರೋ ಹೋಯ್ತೆ, ಉನ್ನತಿ ಹೋಯ್ತೆ ಅಂತ ಅಂದುಕೊಳ್ಬೇಡ್ರಿ. ದೇವರಾತ್ಮನು ಕೆಲವು ಕಾರ್ಯಗಳನ್ನು ಬೇಡ ಎಂದು ಹೇಳಿದರೆ ಅದನ್ನು ನಾವು ಅನುಸರಿಸಿ ನಡೆದರೆ ಕರ್ತನ ವಾಕ್ಯ ಏನು ಹೇಳುತ್ತದೆ? ಆತನು ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ನಿನಗೆ ಕೊಡಬಲ್ಲನು. ಅಮಾಚ್ಯನಿಗೆ ದೇವರು ಕೊಟ್ಟನು, ನಿಮಗೂ ನನಗೂ ದೇವರು ಕೊಡುತ್ತಾನೆ. 2 ಕೊರಿಂಥ 9:8 ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ಅಂತ ಹೇಳ್ತಾ ಇದೆ. ಧಾರಾಳವಾದಂಥ ಆಶೀರ್ವಾದಗಳು ಕೊಡಬಲ್ಲನು. ಹಾಗಾದರೆ ನಿಮ್ಮ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಮೊಟ್ಟಿಗೆ ದೇವರು ಮಾತನಾಡಿದ್ದಾರೆ ಅಂತ ಮಾತ್ರ ನಾನು ನಂಬುತ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವೋನ್ನತ ಪರಿಶುದ್ಧನೇ ನಿಜ ದೇವರೇ, ಕೆಲವು ಸಂದರ್ಭಗಳಲ್ಲಿ ನಾವು ಆಲೋಚಿಸದೆ ತಿಳಿಯದೆ ನಾವು ಕರ್ತನೆ ಮುಂದಕ್ಕೆ ಹೆಜ್ಜೆ ಹಾಕ್ಬಿಡ್ತೇವೆ. ಆದರೆ ಅನಂತರ ನಿಮ್ಮ ವಾಕ್ಯ ಮಾತಾಡುತ್ತೆ. ಸೇವಕರು ಹೇಳ್ತಾರೆ, ದೇವರೇ, ಅಂಥ ಸಂದರ್ಭದಲ್ಲಿ ನಾವು ತೀರ್ಮಾನಗಳನ್ನು ನಂಬಿ ನಿನ್ನ ಮಾತಿನ ಮೇರೆಗೆ, ನಿನ್ನ ವಾಕ್ಯದ ಮೇರೆಗೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಾದರೆ ನಿನ್ನ ವಾಕ್ಯ ಇವತ್ತು ಹೇಳ್ತದೆ, ನೀನು ಕಳಕೊಂಡಿದ್ದಕ್ಕಿಂತಲೂ, ನೀನು ಹಾಕಿ ಬಿಟ್ಟು ಬಿಟ್ಟಿದ್ದಕ್ಕಿಂತಲೂ, ನೀನು ಅಡ್ವಾನ್ಸ್ ಕೊಟ್ಟಿರುವುದಕ್ಕಿಂತಲೂ ನಾನು ಎಷ್ಟೋ ಹೆಚ್ಚಾದ ಕಾರ್ಯವನ್ನು ಮಾಡಬಲ್ಲೆನು ಎಂದು ಹೇಳುತ್ತಾ ಇದ್ದೀರಿ. ದೇವರೇ, ಇವತ್ತು ಈ ವಾಕ್ಯವನ್ನು ಯಾರು ಕೇಳಿದ್ದಾರೋ ಅವರ ಜೀವಿತಗಳಲ್ಲಿ ಒಂದು ವೇಳೆ ಯಾವುದಕ್ಕೋ ಕೈ ಹಾಕಿ ನಷ್ಟ ಹೊಂದ್ತಾ ಇದ್ದಾರೆ, ಉನ್ನತಿನೇ ಇಲ್ಲ, ಆಶೀರ್ವಾದವೇ ಇಲ್ಲ. ಅವರು ಅರ್ಥ ಮಾಡಿಕೊಳ್ಳಲಿ, ಅದು ದೇವರ ಚಿತ್ತ ಅಲ್ಲ.
ಹೋದರೆ ಹೋಗಲಿ, ಇದುವರೆಗೂ ಆಗಿದ್ದಾಯಿತು, ಇನ್ವೆಸ್ಟ್ಮೆಂಟ್ ಆಗಿದ್ದಾಯಿತು, ಒಪ್ಪಿಕೊಂಡಿದ್ದಾಯಿತು, ಬಿಟ್ಟು ಬಿಟ್ಟು ಅಯ್ಯೋ ಅದು ಹಿಂತಿರುಗಿ ಅವ್ರು ಕೊಡಲ್ವೇ, ಅದು ಬರಲ್ವೇ, ಅದನ್ನು ಬಿಟ್ಟು ಬಿಟ್ಟು ಹೇಗೆ ಹೋಗೋದು ಅನ್ನದೆ, ಅದು ಹೋದರೆ ಹೋಗಲಿ, ನನ್ನ ದೇವರು ಧಾರಾಳವಾಗಿ ಕೊಡಲಿಕ್ಕೆ ಶಕ್ತನು ಎಂದು ಯಾರು ಇವತ್ತು ನಂಬಿ ಕೆಲವು ತೀರ್ಮಾನಗಳನ್ನು ಅವರು ಯಥಾರ್ಥವಾಗಿ ತೆಗೆದುಕೊಳ್ಳುತ್ತಾರೋ, ಅದೇನೇ ವಿಷಯ ಆಗಿರ್ಬೋದಪ್ಪ, ಒಂದು ಸಂಬಂಧ ಆಗಿರ್ಬೋದು, ಕೊಳ್ಳೋದಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಶಾಲಾ ಕಾಲೇಜ್ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಅದಕ್ಕಿಂತ ಹೆಚ್ಚಾದ ಆಶೀರ್ವಾದವನ್ನು ಕೊಡಬಲ್ಲಿರಿ ಸ್ವಾಮಿ ದೇವರೇ. ಆದ್ದರಿಂದ ಅಪ್ಪ, ಯಾರೆಲ್ಲ ಈ ವಾಕ್ಯವನ್ನು ಕೇಳಿದ್ದೀರ ಅವರ ಹೃದಯಗಳಲ್ಲಿ ಮಾತನಾಡ್ರಿ. ಆಶೀರ್ವಾದಕ್ಕೆ ತಡೆಯಾಗಿರುವುದನ್ನು ಅವರು ಬಿಟ್ಟು ಬಿಟ್ಟು ನಿನ್ನ ಮಾತಿನಂತೆ ನಡೆದುಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಖಂಡಿತವಾಗಿಯೂ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದೀರ. ಈ ದಿನವೆಲ್ಲ ಜೊತೆಯಲ್ಲಿರಿ, ಸಮಾಧಾನ ಕೊಡಿರಿ, ನಿನ್ನ ಆಶೀರ್ವಾದ ಕೊಡಿರಿ, ಕೃಪೆಯಿಂದ ತುಂಬಿಸಿರಿ. ನೀನೆಷ್ಟೋ ಹೆಚ್ಚಾದ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನೆಂಬುದನ್ನು ಅವರಿಗೆ ತಿಳಿಯಪಡಿಸಿರಿ ಎಂಬುದಾಗಿ. ಅದ್ಭುತಗಳನ್ನು ಮಾಡುವಾತನು, ಒದಗಿಸುವಾತನು ಯೆಹೋವ ಈರೇ ಆದ ಕರ್ತನೆ. ಆರೋಗ್ಯವನ್ನು ಒದಗಿಸು, ಆರ್ಥಿಕವಾಗಿ ಒದಗಿಸು, ಆತ್ಮಿಕತೆಯನ್ನು ಒದಗಿಸು, ಎಲ್ಲವನ್ನು ಒದಗಿಸಿ ಅನುಗ್ರಹಿಸಬೇಕೆಂದು ಯೇಸುವಿನ ಮಧುರ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. Shalom, praise the Lord Jesus. Amen.